ಮೈಕ್ ಆನ್ ಮಾಡಿ. ಆನ್ ಆಗಿದೆಯಾ?
ಅಲ್ಲಿ ಮೋಡಮ್ ಆನ್ ಮಾಡಿ.
ಹಲೋ ಹಲೋ ಸರ್, ಈ ಪ್ರೋಗ್ರಾಮ್ ತುಂಬ ಚೆನ್ನಾಗಿತ್ತು ಸರ್. ಮಕ್ಕಳಿಗೆ ತುಂಬ ಉಪಯೋಗ ಆಗ್ತಾ ಇದೆ. ತುಂಬ ಚೆನ್ನಾಗಿದೆ ಸರ್.
ಮನೋರಂಜನೆ ಸಿಕ್ತು ಮತ್ತು ವೈಜ್ಞಾನಿಕ ಮನೋಭಾವ ಕೂಡ.
ಇದ್ರು ವಿದ್ಯಾರ್ಥಿ ಲೋಕ ಎನ್ನುವಂಥ ತಂಡದವರು ಮಗ್ಗಿ ಆಗಲಿ ಮತ್ತು ಪದ್ಯ ಆಗಲಿ, ಇಂಗ್ಲೀಷು, ಕನ್ನಡ, ಹಿಂದಿ ಮೂರು ಭಾಷೆಯಲ್ಲೂ ಸಹ ಹಾಡಿನ ಮೂಲಕ ಕಲಿತ್ರೆ ಎಷ್ಟು ಚೆನ್ನಾಗಿ ಈಸಿಯಾಗಿ ಕಲಿಬೋದು, ಚೆನ್ನಾಗಿ ಅರ್ಥ ಮಾಡ್ಕೋಬೋದು ಮತ್ತು ಮಕ್ಕಳ ಮನಸ್ಸಿನಲ್ಲಿ ಭಾಳ ತುಂಬ ಪರಿಣಾಮಕಾರಿಯಾಗಿ ನಿಲ್ಲುತ್ತೆ ಅಂತ ಹಾಡಿನ ಮೂಲಕ ಮತ್ತು ನೃತ್ಯದ ಮೂಲಕ ರಂಜಿಸಿದರು. ಅದೇ ಥರ ಮ್ಯಾಜಿಕ್ ತಂತ್ರಗಾರಿಕೆ ಯಾವ ಥರ ಕುತಂತ್ರದಿಂದ ತಂತ್ರಗಾರಿಕೆಯನ್ನು ಮಾಡ್ತಾರೆ, ಅದು ರಿಯಲ್ ಆಗಿರಲ್ಲ, ರೀಲ್ ಆಗಿರೋದು ರೀಲ್ ಥರ ಆಗಿರುತ್ತೆ ಅನ್ನೋದರ ಮಾಹಿತಿನ ಭಾಳ ಚೆನ್ನಾಗಿ ವಿದ್ಯಾರ್ಥಿಗಳಿಗೆ ಮನದಟ್ಟು ಮಾಡಿದರು. ಇವರ ತಂಡದವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. Thank you sir.
ಒಂದು ಪ್ರೋಗ್ರಾಮ್ ತುಂಬಾ ಚೆನ್ನಾಗಿತ್ತು. ವಿದ್ಯಾರ್ಥಿಗಳಿಗೆ ನಾವು ಚಟುವಟಿಕೆ ಮೂಲಕ ಕೆಲವೊಂದು ಮ್ಯಾಜಿಕ್ ಶೋಗಳನ್ನು ತೋರಿಸೋದ್ ಮೂಲಕ ಮಗ್ಗಿಗಳನ್ನ, ಇಂಗ್ಲಿಷ್ ರೈಮ್ಸ್ ಅನ್ನ ಈ ತರ ಹೇಳ್ಕೊಡ್ಬೋದು ಅನ್ನೋದನ್ನು ಆ, ನಾವು ಕಲ್ತಂಗಾಯ್ತು. ಮತ್ತೆ ಇದು ಮಕ್ಕಳಿಗೆ ತುಂಬಾ ಖುಷಿ ಪಟ್ರು. ಒಂದು ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ ಆಗಿ ತುಂಬಾ ಚೆನ್ನಾಗಿತ್ತು.